Right ನಾವು ನಾವೀಗ ಇದ್ದೀವಿ Mysore ಇನ ಹೃದಯ ಭಾಗ ಆಗಿರ್ತಕ್ಕಂಥ ಮೀನಾ ಬಜಾರ್ನಲ್ಲಿ. ಬನ್ನಿ, ಇಲ್ಲಿನ ಮತದಾರ ಮಹಾಪ್ರಭುಗಳು ನನ್ನ ಓಟು ನನ್ನ ಮಾತಿನಲ್ಲಿ ಯಾರ್ಯಾರ ಬಗ್ಗೆ ಒಲವು ತೋರಿಸ್ತಾರೆ, ಅಭಿಪ್ರಾಯ ತೋರಿಸ್ತಾರೆ ಅಂತ ಹೇಳಿ. ಬಿಸಿಲು ದಗದಗ ಅಂತಿರಂಗೆ ಎಲೆಕ್ಷನ್ ಕಾವು ಕೂಡ ದಗದಗ ಅಂತ ಇದೆ.
ಹೇಳಿ ಸರ್.
ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ನಿಮ್ಮ ಒಲವು ಯಾವ ಪಕ್ಷಕ್ಕೆ ಅಥವಾ ಯಾರಿಗೆ?
ನಮ್ಮ BJP confirm sir.
BJP ಪಕ್ಕ ಯಾರ?
BJP confirm ಪಕ್ಕ. Modi is a winner in the India.
ಹೌದಾ?
ಯಾ ಪಕ್ಕ.
ಓಕೆ, ಈಗ Mysore ಇನಲ್ಲಿ ಲೋಕಸಭೆ ಚುನಾವಣೆ ತಗೊಂಟು ಅಂತಂದ್ರೆ ಈಗ ಪ್ರತಾಪ್ ಸಿಂಹ ಅವ್ರಿಗೆ ಟಿಕೆಟ್ ಕೊಡಬೇಕೋ ಬೇಡವೋ ಅಂತ ಯೋಚನೆ ಮಾಡ್ತಾ ಇದ್ದಾರಂತೆ.
ಕೊಡಿದ್ರೆ ಒಳ್ಳೇದು.
ಈಗ ಇನ್ನೊಂದು ಕಡೆ ಯದುವೀರವ್ರು ಕೊಡಬೇಕು ಅಂತ ಇದ್ದಾರಂತೆ. ನಿಮ್ಮ ಪ್ರಕಾರ ಯಾರು ಕೊಟ್ಟರೆ ಚೆನ್ನಾಗಿರುತ್ತೆ?
Mysore Maharaja is a only prince for Mysore Maharaja.
ಹಾಂ ಹಾಂ
Is a prince. He can't work more hard for the people.
ಹಾಂ ಹಾಂ
Pratap Simha is a last 5 years ಅವ್ರು ಕಷ್ಟಪಟ್ಟಿದ್ದಾರೆ, ಮಿಟ್ಟಿದ್ದಾರೆ.
ಹಾಂ ಹಾಂ
ರಾಜ ಅಂದರೆ Mysore ಮಹಾರಾಜ ಅವರು ದೇವರ ಸಮಾನ.
ಹ್ಞೂ ಹ್ಞೂ
ಇವರು ಬಂದ್ರೂ ಒಳ್ಳೇದು, ಏನು ಕಷ್ಟ ಇಲ್ಲ ಸರ್.
ಈಗ ಮೈತ್ರಿ ಬೇರೆ ಮಾಡ್ಕೊಂಡ್ಬಿಟ್ಟಿದ್ದಾರೆ BJP ಮತ್ತು JDS, ಏನಂತೀರಿ ಇದ್ರ ಬಗ್ಗೆ?
Sir BJP confirm sir, ಖಂಡಿತ ಸರ್.
ಅಕ್ಕ,
ನಮ್ಮ ಪ್ರತಾಪ್ ಸಿಂಹ.
ನಮ್ಮ Mysore ಇನಲ್ಲಿ ನಿಮ್ಮ ಪ್ರಕಾರ ನಮ್ಮ MP ಏನು ಕೆಲಸ ಮಾಡಿದ್ದಾರೆ ಅಂತೀರಾ ನಿಮ್ಗೆ ಗೊತ್ತಿರೋ ಹಾಗೆ?
ಸರ್, ನಮ್ಮ MP ಇದ್ದಾರಲ್ಲ ಪ್ರತಾಪ್ ಸಿಂಹ ಅವರು ಸ್ವಲ್ಪ ಒಂಚೂರು ಕೆಲಸ ಮಾಡಿದ್ದಾರೆ, ಇಲ್ಲ ಅಂತ ಇಲ್ಲ. ಯಾವ್ದಾರ ಪಾರ್ಟಿ ಇರಲಿ, ಯಾರು ಬಂದ್ರೂ ಅಷ್ಟು ಅವ್ರಿಗೆ ಕೋಟ ಬರ್ತದೆ, ಅದರಿಂದ ಒಂದು ಸ್ವಲ್ಪ ಕೆಲಸ ಆಗ್ತದೆ.
ಹಾಂ ಹಾಂ
ಪ್ರಾಮಿಡೆಂಟ್ಲಿ ಈ ಮುಸ್ಲಿಮ್ಸ್ ಏರಿಯಾಗೆ ಅವ್ರು ಏನು ಮಾಡಿಲ್ಲ.
ಮಾಡಿಲ್ಲ.
ಇನ್ನೊಂದು ಏನಂತ ಹೇಳಿದ್ರೆ, ಸೆಂಟ್ರಲಿಂದ ಏನು ಬರ್ತದೆ ಅದರಿಂದ ಸ್ವಲ್ಪ ಅವರು ಕೆಲಸ ಒಂಚೂರು ಮಾಡಿದ್ದಾರೆ. ಏರ್ಪೋರ್ಟ್ದು ಇದು ಅದು ಎಲ್ಲ ಮಾಡಬೇಕಾಯ್ತು ಜಾಸ್ತಿ ಕೆಲಸ. Because Mysuru ಏನಿದೆ ಅಂತ ಹೇಳಿದ್ರೆ ಕರ್ನಾಟಕದು ಸೆಕೆಂಡ್ ಲಾರ್ಜೆಸ್ಟ್ ಸಿಟಿ, ಆ ರೀತಿಯಿಂದ ಕೆಲಸ ಆಗಿಲ್ಲ.
ಹ್ಞೂ ಇಲ್ಲೊಂದು ಟೀ ಹೋಟ್ಲಿದೆ, ಟೀ ಹೋಟ್ಲಿಗೆ ಹೋಗೋಣ. ಲೋಕಸಭೆ ಚುನಾವಣೆ ಬರ್ತಾ ಇದೆ, ನಿಮ್ಮ ಒಲವು ಈ ಸಲ ಯಾವ ಪಕ್ಷಕ್ಕೆ ಸರ್?
ಕಾಂಗ್ರೆಸ್.
ಇಲ್ಲ, ಅವರು ಎಲ್ಲ ಅವರೇ ಸರ್.
ಇಲ್ಲ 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 ಇಲ್ಲ, ನೀವು ಮಾತಾಡ್ಲೇಬೇಕು. ಇಲ್ಲ ಇಲ್ಲ ಇಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಇರಿ, ಬಂದ್ಬಿಡ್ತೀನಿ, ನಿಂತ್ಕೊಂಡ್ ಅದಕ್ಕೆ ಮಾತಾಡ್ತಾ ಇರೋದು.
ಬೇಡಿ ಬೇಡಿ ಬೇಡಿ, ಏ ಬೇಡಿ ಬೇಡಿ, ನನಗೆ ಮಾತಾಡಕ್ ಬರಲ್ಲ ಸರ್. ಅವರೇ
ಈ ಸಲ ಲೋಕಸಭೆ ಚುನಾವಣೆಯಲ್ಲಿ ನಿಮ್ಮ ಓಟು ಯಾವ ಪಕ್ಷಕ್ಕೆ?
ಕಾಂಗ್ರೆಸ್.
ಕಾಂಗ್ರೆಸ್. ಯಾಕೆ?
ಯಾಕೆಂದ್ರೆ ನಮ್ಗೆ ಎಲ್ಲ ಶುರು ಕಾಂಗ್ರೆಸ್.
ಮುಂಚೆಯಿಂದ ಅದ್ನ್ಯಾಕ ಬರ್ತಾ ಇದ್ರೆ ಈಗಲೂ ಅದನ್ನೇ ಅದಕ್ಕೇನೆ?
ಇಲ್ಲ ಇಲ್ಲ ಇಲ್ಲ, ಅವ್ರೆ ಕಾಂಗ್ರೆಸ್.
ಏನಕ್ಕೆ ಇಷ್ಟ?
ಅದೇನು ಶುರು ಕೈಯಿಂದ ನಿಮ್ಗೆ ಇಷ್ಟ.
ಇಷ್ಟ. ನಿಮ್ಮ ಒಲವು ಮೇಡಮ್ ಯಾವ ಪಕ್ಷಕ್ಕೆ ಮೇಡಮ್?
ನೋಡೋಣ ಮೋದಿ ಅವ್ರದ್ದು.
ಮೋದಿ ಅವರು ಅಂತ. ಯಾಕೆ ಮೇಡಮ್ ಮೋದಿ ಅವರು ಅಂತ?
ಎಲ್ಲ ಇಂಪ್ರೂವ್ ಮಾಡ್ತಾ ಇದ್ದಾರಲ್ಲ.
ಈಗ ಕಾಂಗ್ರೆಸ್ ಅವರು ಎಲ್ಲ 5 ಯೋಜನೆಗಳು ಕೊಟ್ಟು ಅವರು ಇಂಪ್ರೂವ್ ಮಾಡಿದಾರಲ್ಲ.
ಇಂಪ್ರೂವ್ ಮಾಡಿದ್ದಾರೆ, ಬಟ್ ಏನು ಗ್ರೋತ್ ಏನು ಇಲ್ವಲ್ಲ, ಬೆಳವಣಿಗೆ ಏನು ಇಲ್ವಲ್ಲ.
ಹಾ, ಯಾವ ಥರ ಬೆಳವಣಿಗೆ ಇಲ್ಲ ಅಂತ?
ಇವಾಗ ಮೋದಿ ಇಂಪ್ರೂವ್ ಮಾಡ್ತಾ ಇದಾರಲ್ಲ, ರೋಡ್ಸು ಇದು ಎಲ್ಲ, ಆ ಥರ ಎಲ್ಲ ಇವೇನು ಇಂಪ್ರೂವ್ ಇಲ್ವಲ್ಲ.
ಓಕೆ, ನಿಮ್ಗೆ 2000 ರೂಪಾಯಿ ಬರ್ತಾ ಇಲ್ವಾ?
ಇಲ್ಲ, ಬರ್ತಾ ಇಲ್ಲ.
ಬಸ್ ಫ್ರೀ ಎಲ್ಲ ಓಡಾಡಿಲ್ವಾ ನೀವು?
ಬಸ್ಸಲ್ಲಿ ಓಡಾಡಿದೀವಿ ಅಷ್ಟೇ.
ಹಾಂ ಹಾಂ, ಓಕೆ.
ಹಾಂ,
ಪ್ರಧಾನಿ ಯಾರಾಗಬೇಕು ಅಂತೀರಾ?
ನೋಡೋಣ ಯಾರು, ಮೋದಿ ಆದ್ರೆ ಒಳ್ಳೇದು.
ಲೋಕಸಭೆ ಚುನಾವಣೆಯಲ್ಲಿ ನಿಮ್ಮ ಒಲವು ಯಾವ ಪಕ್ಷಕ್ಕೆ ಅಥವಾ ಯಾರಿಗೆ?
ಯಾರು ಒಳ್ಳೆ ಕೆಲಸ ಮಾಡ್ತಾರೆ ಅವ್ರಿಗೆ.
ಯಾರು ಮಾಡಿದ್ದಾರೆ ನಿಮ್ಮ ಪ್ರಕಾರ ಒಳ್ಳೆ ಕೆಲಸ?
ಏನು ಮಾಡಿದ್ದಾರೆ ಪ್ರತಾಪ್ ಸಿಂಹ ಅವ್ರು? ಏನು ಮಾಡಿಲ್ಲ ಅನ್ನೋದು ಮಾಡಿದ್ದಾರೆ ಅಂತ ಹೇಳ್ತಾರೆ.
ಹಾ, ಏನ್ ಸರ್ ಒಂದು ಬುಕ್ಕೇ ರಿಲೀಸ್ ಮಾಡೋರು ಹೆಂಗ್ ಅನ್ಬಿಟ್ರಿ ನೀವು?
ಜಾತಿ ವೇಸ್ಟ್ ಅದು, ಜಾತಿ ರಾಜಕಾರಣ ಮಾಡಿದ್ದಾರೆ ಅಷ್ಟು ಹೊರತು ಬೇರೆ ಏನೂ ಮಾಡಿಲ್ಲ.
ಹಾಂ ಹಾಂ
ನೋಡೋದು ನಮ್ಮ ರಾಜರಿಗೆ ಹೇಳಿದ್ದಾರೆ, ಹಾಕಿದ್ರೆ ಅವ್ರಿಗೆ ಪಕ್ಕ ಅವ್ರಿಗೆ ಓಟು, ಅವರು ಚೇಂಜ್ ಮಾಡಲೇಬೇಕು ರಾಜರಿಗೆ.
ಹಾಂ, ಹಂಗಂತೀರಾ? ಅವಾಗ ಮನ್ಸ್. ಹಾಂ ಹಾಂ
ನಮ್ಮ Mysore ಹೆಮ್ಮೆ, ಅವ್ರಿಗೆ ಸೀಟ್ ಕೊಡಬೇಕು.
ಹಾಂ ಹಾಂ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.